ಕರ್ನಾಟಕ ಕರಾವಳಿ ಮುನ್ನೂರು ಕಿಲೋಮೀಟರ್ ಅಷ್ಟು ಉದ್ದ ಇದೆ. ಆದರೆ ಮೀನುಗಾರಿಕೆಗೆ ಪ್ರೆಷರ್ ಇದೆ. ನಮಗೆ ಒಳನಾಡ ಮೀನುಗಾರಿಕೆಗೆ ಉತ್ತೇಜನ ಕೊಡಬೇಕಾಗುತ್ತೆ. ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೇವೆ. ಏನು ನದಿಗಳಿರ್ತವೆ ಅಥವಾ ಸಣ್ಣ ಸಣ್ಣ ಕೆರೆಗಳಿರ್ತವೆ ಅಥವಾ ಸರೋವರಗಳಿರ್ತವೆ. ಸೊ ಇಲ್ಲಿ ಮೀನನ್ನು ಸಾಕಣೆ ಮಾಡಲಿಕ್ಕೆ ಬಹಳ ಅವಕಾಶ ಇದೆ. ಸೊ ಈಗ ಕಟ್ಲ, ರೋಹು, ಮೃಗಾಲ್ ಅಥವಾ ಮಡೆಂಜಿ ಅನ್ನುವಂಥದ್ದು, ಏನು ಐರ್ ಮೀನ್ ಅಂತ ಏನ್ ಕರಿತೀವಿ ಅಥವಾ ತಿಲಾಪಿಯ ಮೀನ್ ಅಂತ ಏನಿರ್ಬೋದು, ಇದನ್ನೆಲ್ಲ ಬಹಳ ಸುಲಭವಾಗಿ ಕಲ್ಚರ್ ಮಾಡಬಹುದು. ಮೀನು ಮರಿ ನಿಮಗೆ ಬಹಳ ಸುಲಭವಾಗಿ ಸಿಗ್ತದೆ, ನಮ್ಮ ಕೃಷಿ ಕೇಂದ್ರದಲ್ಲೂ ಸಿಗ್ತದೆ ಅಥವಾ ಬೇರೆ ಪ್ರೈವೇಟ್ ಆಗಿ ಕೊಡುವವರು ಸಹ ಇದ್ದಾರೆ. ಏನು ಒಂದು ಮರಿಗೆ ಐವತ್ತು ಪೈಸದಿಂದ ಒಂದು ರೂಪಾಯಿ ಇರ್ಬೋದು ಅಷ್ಟೇ. ಉಪ್ಪು ನೀರು ನಿಮ್ಗೆ ಹತ್ರ ಇದ್ರೆ, ತುಂಬಾ ಹತ್ರ ಇದ್ರೆ ಪಂಜರ ಕೃಷಿ ಮಾಡ್ಬೋದು. ಪಂಜರ ಕೃಷಿ ಬಹಳ ಸುಲಭ. ನೀವೇನೊಂದು ಹತ್ತು ಹನ್ನೆರಡು ಫೀಟ್ ಉದ್ದಾಗಲದ ಪಂಜರ ಮಾಡ್ಕೊಂಡು ನದಿಯಲ್ಲಿ ಇಟ್ಟರಾಯ್ತು, ನಿಮ್ಗೆ ಮೀನು ಮರಿ ಸಿಗುತ್ತೆ. ಕುರುಡಿ ಮೀನು, ಕುರುಡಿ ಮೀನು ಮರಿಯನ್ನು ಸಾಕಿದ್ರೆ ಒಂದು ಕೆಜಿಗೆ ನಾನೂರು ಐನೂರು. ಸೊ ಮೀನುಗಾರಿಕೆ ಇಲಾಖೆಯಿಂದ ಐವತ್ತು ಶೇಕಡ ಸಬ್ಸಿಡಿ ಸಿಗುತ್ತೆ. ನೀರು ನಿಲ್ಲುವ ಜಾಗ ಅಲ್ಲದಿದ್ರೆ ನೀರನ್ನು ನಿಲ್ಲಿಸಲಿಕ್ಕೆ ಸಹ ಪಾಲಿಶೀಟ್ ಹಾಕ್ಬೋದು, ಇದಕ್ಕೆ ಸಹ ಸಬ್ಸಿಡಿ ಸಿಗುತ್ತೆ. ಸಮಗ್ರ ಕೃಷಿ ಪದ್ಧತಿಯಲ್ಲಿ ಪಶುಸಂಗೋಪನೆ ಮತ್ತು ಮೀನುಗಾರಿಕೆಯನ್ನು ಯಾರು ಅಳವಡಿಸಿಕೊಂಡಿದ್ದಾರೆ ತೋಟಗಾರಿಕೆ ಅಥವಾ ಕೃಷಿ ಜೊತೆ, ಅವರ ಆದಾಯ ಬಹಳ ಬೇಗ ದ್ವಿಗುಣಗೊಂಡಿದೆ. ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಕೃಷಿ ವಿಜ್ಞಾನ ಕೇಂದ್ರ ನಾವು ಖಂಡಿತವಾಗಿ ಬಂದು ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತೇವೆ. ನಾವೇ ನಿಮ್ಮ ಜೊತೆ ಇದ್ದು ಮೊದಲ ಕ್ರಾಪ್ ಬರುವ ಹಾಗೆ ನೋಡಿಕೊಳ್ತೇವೆ. ಮೊದಲು ನಿಮ್ಮನ್ನು ಕರ್ಕೊಂಡು ಹೋಗುದು ಪ್ರಗತಿಪರ ಕೃಷಿಕರ ಹತ್ರ ಕರ್ಕೊಂಡು ಹೋಗಿ ಅವ್ರ ಹತ್ರ ಮಾತಾಡಿಸಿ, ಅವ್ರು ಹೇಗ್ ಮಾಡಿದ್ದಾರೆ ನೋಡಿ, ನಿಮಗೆ ಮೊದಲು ಆತ್ಮವಿಶ್ವಾಸ ಬರಬೇಕು, ನಾನು ಸಹ ಮಾಡಬಲ್ಲೆ ಅಂತ. ಆಮೇಲೆ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ. ಖಂಬದಕೋಣೆ ರೈತ ಸೇವಾ ಸಹಕಾರಿ ಸಂಘದ ಮಾಸಿಕ ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಆ ಎಲ್ಲ ಸದಸ್ಯರೇ ಹಾಗೂ ನೆರೆದಿರತಕ್ಕಂಥ ಡಾಕ್ಟರ್ ಭೂಮಿಕಾ ಮೇಡಮ್ ಅವರೇ, ಹಾಗೆ ನೆರೆದಿರತಕ್ಕಂಥ ಎಲ್ಲ ರೈತ ಬಾಂಧವರೇ, ಕೃಷಿ ಸಖಿಯರೇ, ನಮಸ್ಕಾರ. ನಾನು ಡಾಕ್ಟರ್ ಸದಾನಂದ ಆಚಾರ್ಯ ಬಿ ಅಂತ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮತ್ಸ್ಯ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆ ಒಂದೆರಡು ವರ್ಷ ಆಯಿತು ಜಾಯಿನ್ ಆಗಿ. ಸುಮಾರು ಕರಾವಳಿಯಲ್ಲಿ ಮತ್ತು ಒಳನಾಡು ಮೀನುಗಾರಿಕೆಯಲ್ಲಿ ತುಂಬಾ ರೈತರಿಗೆ ನಾವು ಹ್ಯಾಂಡ್ ಹೋಲ್ಡಿಂಗ್ ಮಾಡಿದ್ದೇವೆ. ಹ್ಯಾಂಡ್ ಹೋಲ್ಡಿಂಗ್ ಅಂದ್ರೆ ಅವರ ಕೈ ಹಿಡಿದು ಮೊದಲ ಕ್ರಾಪ್, ಮೊದಲ ಬೆಳೆ ಬರುವ ತನಕ ವೈಜ್ಞಾನಿಕ ಕೃಷಿ ಮಾಡುವಂಥದ್ದು, ವೈಜ್ಞಾನಿಕ ಮೀನು ಬೆಳೆ ಮಾಡುವಂಥದ್ದು ನಾವು ತೋರಿಸಿಕೊಡ್ತೇವೆ ಅವರಲ್ಲಿ ಕಾನ್ಫಿಡೆನ್ಸ್ ಬರಲಿಕ್ಕೆ. ಆಮೇಲೆ ಅವರೇ ಮಾಡ್ಕೊಂಡು ಹೋಗ್ತಾರೆ. ಸೊ ನಿಮ್ಗೆ ಗೊತ್ತಿರುವ ಹಾಗೆ ಜನರಲ್ ಆಗಿ ಹೇಳ್ತಾರೆ, ಕರಾವಳಿ ಜನರು ಬುದ್ಧಿವಂತರು, ಬಹಳ ಬುದ್ಧಿವಂತರು. ಸೊ ಆ ಬುದ್ಧಿವಂತಿಕೆಗೆ ಎರಡು ಕಾರಣಗಳಿದ್ದಾವೆ. ಒಂದು ತೆಂಗಿನೆಣ್ಣೆ, ಇನ್ನೊಂದು <laughs> ಕೊಬ್ಬರಿ ಎಣ್ಣೆ, ಇನ್ನೊಂದು ಮೀನು. ಸೊ ಇಲ್ಲಿನ ಕರಾವಳಿ ಜನರು ಮೀನುನ ಮೀನನ್ನು ಸ್ವಾದಿಸ್ತಾರೆ. ಸೊ ಬಟ್ ಒಂದು ತಪ್ಪು ನಂಬಿಕೆ ಇದೆ, ಕರಾವಳಿಯಲ್ಲಿ ಕಡಲ ಮೀನೇ ಸ್ವಾದಿಸೋದ್ರಿಂದ ಇದಾಗ್ತದೆ, ಕಡಲ ಮೀನಿಗೆ ಜಾಸ್ತಿ ಪೋಷಕಾಂಶ ಇದೆ, ಕಡಲ ಮೀನನ್ನೇ ಅವಲಂಬಿತರಾಗಿದ್ದಾರೆ. ಇದು ಸರಿಯಲ್ಲ. ಒಳನಾಡ ಮೀನು ಮೀನಿನಲ್ಲಿ ಸಹ ಅಷ್ಟೇ ಪೋಷಕಾಂಶಗಳಿದಾವೆ, ಅಷ್ಟೇ ಏನು ನ್ಯಾಚುರಲ್ ನ್ಯೂಟ್ರಿಯೆಂಟ್ ಸಿಗ್ತದೆ, ಅದನ್ನು ಸಹ ಪ್ರಮೋಟ್ ಮಾಡಬೇಕಾಗತ್ತೆ. ಸೊ ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಕರ್ನಾಟಕ ಕರಾವಳಿ ಮುನ್ನೂರು ಕಿಲೋಮೀಟರ್ ಅಷ್ಟು ಉದ್ದ ಇದೆ. ಆದರೆ ಮೀನುಗಾರಿಕೆಗೆ ಪ್ರೆಷರ್ ಇದೆ, ತುಂಬಾ ಪ್ರೆಷರ್ ಇದೆ, ಆಲ್ರೆಡಿ ತುಂಬಾ ಒತ್ತಡ ಇದೆ. ಬೇಕಾದಷ್ಟು ಮೀನು ಬರ್ತಾ ಇಲ್ಲ, ಸಾಕಾಗ್ತಾ ಇಲ್ಲ. ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ, ಆದ್ರೂ ಇನ್ನೂ ಸಹ ಬೇಕು. ಡೊಮೆಸ್ಟಿಕ್ ಮಾರ್ಕೆಟ್ಗೆ ಸಿಗ್ತಾ ಇಲ್ಲ. ನಿಮಗೆ ಗೊತ್ತಿರುವ ಹಾಗೆ ನೋಡಿ, ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಯಾವ ಯಾವ ವೆರೈಟಿ ಮೀನುಗಳು ಎಷ್ಟು ಬರ್ತಾ ಇತ್ತು, ಲ್ಯಾಂಡಿಂಗ್ಗೆ ಆ ವೆರೈಟಿಗಳು ಇವಾಗ ಇಲ್ಲ, ಮತ್ತೆ ಆ ಕ್ವಾಲಿಟಿ ಇಲ್ಲ, ಆ ಸೈಜ್ ಇಲ್ಲ. ಸೊ ಇದು ತೋರಿಸ್ತದೆ ಕರಾವಳಿಯ ಮೀನಿಗೆ ಪ್ರೆಷರ್ ಇದೆ, ನಮ್ಗೆ ಬರ್ತಾ ಇಲ್ಲ. ಇನ್ನು ಹತ್ತು ವರ್ಷದಲ್ಲಿ ನಮ್ಗೆ ಸಮುದ್ರದಲ್ಲಿ ಬೇಕಾಗುವಂತ ಮೀನುಗಳು ಅದರ ವೆರೈಟಿಗಳು ಅಷ್ಟೇ ಗಾತ್ರದ್ದು ಖಂಡಿತವಾಗಿ ಸಿಗ್ಲಿಕ್ಕಿಲ್ಲ, ಆ ಪರಿಸ್ಥಿತಿಗೆ ಬರ್ತದೆ. ಹಾಗಾದ್ರೆ ಮುಂದೆ ಏನು? ಸೊ ಪ್ರಾಣಿಜನ್ಯ ಆಹಾರದಲ್ಲಿ ಹೈಯೆಸ್ಟ್ ಪ್ರೋಟೀನ್ ಇರುವಂತದ್ದು ಮೀನು. ಇಪ್ಪತ್ನಾಲ್ಕು ಪರ್ಸೆಂಟ್ ಪ್ರೋಟೀನ್ ಇರುವಂತದ್ದು ಬೇರೆ ನಿಮ್ಗೆ ಯಾವ ಪ್ರಾಣಿಗಳಲ್ಲಿ ಸಿಗುದಿಲ್ಲ. ಮತ್ತು ಇದು ಚೀಪೆಸ್ಟ್ ಸೋರ್ಸ್ ಆಫ್ ಪ್ರೋಟೀನ್, ಬಹಳ ಕಡಿಮೆ ದರದಲ್ಲಿ ಸಿಗುತ್ತೆ. ಮತ್ತೆ ಬಹಳ ಆ, ಏನು ಬೇಗ ಜೀರ್ಣ ಆಗುವಂಥದ್ದು, ಮತ್ತೆ ದೇಹಕ್ಕೆ ಒಳ್ಳೇದು. ನಿಮಗೆ ಗೊತ್ತಿರ್ಬೋದು, ವಾರಕ್ಕೆ ಎರಡು ಸರಿ ಮತ್ಸ್ಯ ಸೇವನೆ ಮಾಡುವವರು ಆರೋಗ್ಯವಂತರಾಗಿರ್ತಾರೆ, ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಬರುವುದಿಲ್ಲ ಅಥವಾ ಹಾರ್ಟ್ ಅಟ್ಯಾಕ್ ಬರುವುದಿಲ್ಲ. ಅವರ ಏನು ಆರ್ಟರೀಸ್ ಇರುತ್ತೆ ಅದರಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗುದಿಲ್ಲ. ಯಾಕಂದ್ರೆ ಮೀನಿನಲ್ಲಿ omega three omega six fatty acids ಅಂತ ಇರುತ್ತೆ, ಇದು ಬಹಳ ಒಳ್ಳೇದು ಆರೋಗ್ಯಕ್ಕೆ. ಸೊ ಈ ತರ ಇರುವಾಗ ಮುಂದೊಂದು ದಿನ ನಮಗೆ ಒಳನಾಡ ಮೀನುಗಾರಿಕೆಗೆ ಉತ್ತೇಜನ ಕೊಡ್ಬೇಕಾಗತ್ತೆ. ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೇವೆ. ಏನು ನದಿಗಳಿರ್ತವೆ ಅಥವಾ ಸಣ್ಣ ಸಣ್ಣ ಕೆರೆಗಳಿರ್ತವೆ ಅಥವಾ ಸರೋವರಗಳಿರ್ತವೆ. ಸೊ ಇಲ್ಲಿ ಮೀನನ್ನು ಸಾಕಣೆ ಮಾಡ್ಲಿಕ್ಕೆ ಬಹಳ ಅವಕಾಶ ಇದೆ. ಸೊ ನಾವು ಹೇಗೆ ಹೋಗ್ಬೋದು, ಹೇಗೆ ಮಾಡ್ಬೋದು? ಈಗ ಸಪೋಸ್ ನಿಮ್ಮ ಮನೆಯಲ್ಲಿ ಕೆರೆ ಇದೆ ಅಂತ ತಿಳ್ಕೊಳ್ಳಿ, ಅಥವಾ ಪಬ್ಲಿಕ್ ಕೆರೆ ಅಥವಾ ಪಂಚಾಯತ್ನ ಕೆರೆಗಳಿದಾವೆ ಅಥವಾ ಕೃಷಿ ಹೊಂಡಗಳಿದಾವೆ. ನೀವು ನಿಮ್ಮ ಕೃಷಿಗೋಸ್ಕರ ತೋಟಗಾರಿಕೆಗೋಸ್ಕರ ಮಾಡ್ಕೊಂಡಿರುವ ಹೊಂಡಗಳಿರ್ತವೆ. ಇದರಲ್ಲಿ ನೀರಿರ್ತದೆ. ಕನಿಷ್ಠ ಒಂದು ನಾಲ್ಕು ಫೀಟ್ ಐದು ಫೀಟ್ ನೀರಿದ್ರೆ ಸಾಕು, ವರ್ಷದ ಎಂಟು ತಿಂಗಳು ನೀರಿದ್ರೆ ಸಾಕು, ಖಂಡಿತವಾಗಿ ನೀವು ಇದರಲ್ಲಿ ಮೀನು ಕೃಷಿ ಮಾಡಬಹುದು. ಸೊ ಈಗ ಕಟ್ಲ, ರೋಹು, ಮೃಗಾಲ್ ಅಥವಾ ಮಡೆಂಜಿ ಅನ್ನುವಂಥದ್ದು, ಏನು ಐರ್ ಮೀನ್ ಅಂತ ಏನ್ ಕರಿತೀರಿ, ಅಥವಾ ತಿಲಾಪಿಯ ಮೀನ್ ಅಂತ ಏನಿರ್ಬೋದು, ಇದನ್ನೆಲ್ಲ ಬಹಳ ಸುಲಭವಾಗಿ ಕಲ್ಚರ್ ಮಾಡ್ಬೋದು. ಜಸ್ಟ್ ಮೀನು ಮರಿ ನಿಮಗೆ ಬಹಳ ಸುಲಭವಾಗಿ ಸಿಗ್ತದೆ, ನಮ್ಮ ಕೃಷಿ ಕೇಂದ್ರದಲ್ಲೂ ಸಿಗ್ತದೆ, ಅಥವಾ ಬೇರೆ ಪ್ರೈವೇಟ್ ಆಗಿ ಕೊಡುವವರು ಸಹ ಇದ್ದಾರೆ. ಏನು ಒಂದು ಮರಿಗೆ ಐವತ್ತು ಪೈಸದಿಂದ ಒಂದು ರೂಪಾಯಿ ಇರ್ಬೋದು ಅಷ್ಟೇ. ನೀವು ಈ ಮೀನನ್ನು ಜೂನ್ ಜುಲೈ ತಿಂಗಳಲ್ಲಿ ತಂದು ಸ್ಟಾಕ್ ಮಾಡಿದ್ರೆ ಸಾಧಾರಣ ಮೇ ಅಥವಾ ಏಪ್ರಿಲ್ ಮೇ ತಿಂಗಳಲ್ಲಿ ಸುಮಾರು ಒಂದು ಕೆಜಿ ಅಷ್ಟು ಬರುತ್ತೆ. ಸೊ ಮೇ ಏಪ್ರಿಲ್ ಮೇ ತಿಂಗಳಲ್ಲಿ ಇನ್ನೂ ಸಹ ನೀರುಂಟು ನಿಮ್ಮ ಕೆರೆಯಲ್ಲಿ ಅಥವಾ ನೀವು ಮಾಡಿಕೊಂಡ ಕೊಳದಲ್ಲಿ ನೀರು ಉಂಟು ಅಂತಾದ್ರೆ ಜೂನ್ ಜುಲೈ ತನಕ ಕಾಯಿರಿ. ಯಾಕಂದ್ರೆ ಜೂನ್ ಜುಲೈಯಲ್ಲಿ ಮತ್ಸ್ಯ ಕ್ಷಾಮ ಇರುತ್ತೆ, ಯಾಕಂದ್ರೆ ಫಿಶಿಂಗ್ ಇರುವುದಿಲ್ಲ, ಫಿಶಿಂಗ್ ಬ್ಯಾನ್ ಇರುತ್ತೆ. ಸೊ ಕಡಲ ಮೀನು ಬರುವುದಿಲ್ಲ. ಆ ಕಾಲದಲ್ಲಿ ನೀವು ಜೂನ್ ಜುಲೈಯಲ್ಲಿ ನಿಮ್ಮ ಮೀನು ಸ್ಟಾಕ್ ಅನ್ನು ಮಾರ್ಕೆಟ್ಗೆ ಬಿಟ್ರೆ ಒಳ್ಳೆ ಉತ್ತಮ ರೇಟ್ ರೇಟ್ ಸಿಗುತ್ತೆ, ಖಂಡಿತವಾಗಿ ನೀವು ಲಾಭವನ್ನು ಪಡಿಬಹುದು. ಈ ಸಮಗ್ರ ಕೃಷಿ ಪದ್ಧತಿ ನೀವು ಕೇಳಿರ್ಬೋದು. ಸಮಗ್ರ ಕೃಷಿ ಪದ್ಧತಿಯಲ್ಲಿ ಪಶುಸಂಗೋಪನೆ ಮತ್ತು ಮೀನುಗಾರಿಕೆಯನ್ನು ಯಾರು ಅಳವಡಿಸಿಕೊಂಡಿದ್ದಾರೆ ತೋಟಗಾರಿಕೆ ಅಥವಾ ಕೃಷಿ ಜೊತೆ, ಅವರ ಆದಾಯ ಬಹಳ ಬೇಗ ದ್ವಿಗುಣಗೊಂಡಿದೆ. ಯಾಕಂದ್ರೆ ಅದು ಒಂದಕ್ಕೊಂದು ಪೂರಕವಾಗಿದೆ. ನಿಮ್ಗೆ ಪಶುಸಂಗೋಪನೆ ಇದ್ರೆ ಅದರ ಹಟ್ಟಿಗೊಬ್ಬರ ಅಥವಾ ಸಗಣಿ ಏನಿದೆ ಅದು ಮೀನಿನ ಕೊಳಕ್ಕೆ ಹೋದ್ರೆ ಮೀನಿನ ಕೊಳದಲ್ಲಿ ನ್ಯಾಚುರಲ್ ಆಗಿ ಆಹಾರ ಉತ್ಪತ್ತಿ ಆಗುತ್ತೆ ಮೀನಿಗೆ. ಸೊ ಇದರಿಂದಾಗಿ ನಿಮ್ಮ ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಆಗುತ್ತೆ, ತುಂಬಾ ಕಡಿಮೆ ಮಾಡ್ಬೋದು. ಹಾಗೆ ಮೀನು ಕೊಳದ ನೀರಿದೆಯಲ್ಲ, ಅದು ಹೈಲಿ ನೈಟ್ರೋಜಿನಿಯಸ್ ಆಗಿರುತ್ತೆ, ತುಂಬಾ ನೈಟ್ರೋಜನ್ ಇರುತ್ತೆ. ಆ ನೀರನ್ನು ನೀವು ತೋಟಕ್ಕೆ ಬಿಡೋದ್ರಿಂದ ನಿಮ್ಗೆ ನೈಟ್ರೋಜನ್ ರಿಪ್ಲೇಸ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ಇದು ಪೂರಕವಾಗಿದೆ. ಸೊ ದಯವಿಟ್ಟು ಈ ನಿಟ್ಟಿನಲ್ಲಿ ನೋಡಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಮೀನುಗಾರಿಕೆಯಲ್ಲಿ ಕೊಳಗಳಿದ್ರೆ ಒಳ್ಳೇದಾಯ್ತು, ಕೊಳಗಳಿಲ್ಲ ಅಂದ್ರೆ ಕೊಳ ಮಾಡುದಾದ್ರೂ ಸಹ ಐವತ್ತು ಶೇಕಡ ನಿಮಗೆ ಸಬ್ಸಿಡಿ ಸಿಗುತ್ತೆ ಗೌರ್ಮೆಂಟ್ ಇಂದ. ಸೊ ಮೀನುಗಾರಿಕೆ ಇಲಾಖೆಯಿಂದ ಐವತ್ತು ಶೇಕಡ ಸಬ್ಸಿಡಿ ಸಿಗುತ್ತೆ. ಒಂದು ನಾಲ್ಕು ಐದು ಫೀಟ್ ಹೊಂಡ ಮಾಡಿ ಇಪ್ಪತ್ತರಿಂದ ಇಪ್ಪತ್ತೈದು ಮೀಟರ್ನಷ್ಟು ಉದ್ದಾಗಲ ಮಾಡಿದ್ರೆ ಅದಕ್ಕೆ ಶೀಟ್ ಹಾಕ್ಲಿಕ್ಕೆ ಶೀಟ್ ಏನು ಪಾಲಿ ಶೀಟ್, ನೀರು ನಿಲ್ಲುವ ಜಾಗ ಅಲ್ಲದಿದ್ರೆ ನೀರನ್ನು ನಿಲ್ಲಿಸ್ಲಿಕ್ಕೆ ಸಹ ಪಾಲಿ ಶೀಟ್ ಹಾಕ್ಬೋದು, ಇದಕ್ಕೆ ಸಹ ಸಬ್ಸಿಡಿ ಸಿಗುತ್ತೆ. ನೀರಿನ ಮೂಲ ಯಾವುದು? ಈಗ ಹಳ್ಳ ಇರ್ಬೋದು ಅಥವಾ ಕೊಳ ಇರ್ಬೋದು ಅಥವಾ ನಿಮ್ಮ ನದಿ ಇರ್ಬೋದು, ಬೋರ್ವೆಲ್ ಇರ್ಬೋದು. ಸೊ ಏನು ಇಲ್ಲ ಅಂದ್ರೂ ಸಹ ನಮ್ಮಲ್ಲಿ ನಲ್ಲ ನಾಲ್ಕು ಸಾವಿರ ಮಿಲಿಮೀಟರ್ ನೀರು ಬೀಳುತ್ತೆ, ಮಳೆ ಬರ್ತದೆ. ನೀವು ಮಳೆಗಾಲದಲ್ಲಿ ಏನು ಶೀಟ್ ಹಾಕಿದ ಪಾಂಡ್ಗೆ ನೀರು ನಿಲ್ತದೆ, ಅದೇ ನೀರು ಸಾಕಾಗತ್ತೆ. ಸುಮಾರು ಆರು ಏಳು ತಿಂಗಳು ನಿಂತ್ರೆ ಸಾಕು. ಕೊನೆಗೆ ಒಂದು ಎಂಟು ಒಂಬತ್ತು ತಿಂಗಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ನಿಮಗೆ ಹಾರ್ವೆಸ್ಟ್ ಆಗುತ್ತೆ, ಆ ಕಾಲದಲ್ಲಿ ಹಾರ್ವೆಸ್ಟ್ ಮಾಡ್ಬೋದು. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಕೃಷಿ ವಿಜ್ಞಾನ ಕೇಂದ್ರ ನಾವು ಖಂಡಿತವಾಗಿ ಬಂದು ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತೇವೆ. ನಾವೇ ನಿಮ್ಮ ಜೊತೆ ಇದ್ದು ಮೊದಲ ಕ್ರಾಪ್ ಬರುವ ಹಾಗೆ ನೋಡಿಕೊಳ್ತೇವೆ. ನನ್ನ ನಂಬರ್ ಬೇಕಾದ್ರೆ ಬರ್ಕೊಳ್ಳಿ, Doctor Sadananda, double nine seven double two double nine seven double two four seven five three nine. ಇಲ್ಲಾಂದ್ರೆ ನಿಮ್ಮ ಸಂಘದಲ್ಲಿ ಕೊಟ್ಟಿರ್ತೇನೆ. ಸೊ ಬೇರೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ, ನಾನು ಆನ್ಸರ್ ಮಾಡ್ತೇನೆ. ಏನಾದ್ರು ಪ್ರಶ್ನೆ ಇದೆಯಾ? ಯಾರಾದ್ರು ಮಾಡ್ತಾ ಇದ್ದೀರಾ ಮೀನುಗಾರಿಕೆ? ಈಗ ಹೊಳೆ ಬದಿ ಅಥವಾ ಸಮುದ್ರ ಬದಿಯಲ್ಲಿ ಯಾರ್ದಾರು ಮನೆ ಉಂಟಾ? ಉಪ್ಪು ನೀರು ಉಪ್ಪು ನೀರಿನ ಬದಿಯಲ್ಲಿ ನೋಡಿ, ನೀವು ಉಪ್ಪು ನೀರು ನಿಮ್ಗೆ ಹತ್ರ ಇದ್ರೆ, ತುಂಬಾ ಹತ್ರ ಇದ್ರೆ ಪಂಜರ ಕೃಷಿ ಮಾಡ್ಬೋದು. ಪಂಜರ ಕೃಷಿ ಬಹಳ ಸುಲಭ. ನೀವೇನೊಂದು ಹತ್ತು ಹನ್ನೆರಡು ಫೀಟ್ ಉದ್ದಾಗಲದ ಪಂಜರ ಮಾಡ್ಕೊಂಡು ನದಿಯಲ್ಲಿ ಇಟ್ರಾಯ್ತು, ನಿಮ್ಗೆ ಮೀನು ಮರಿ ಸಿಗುತ್ತೆ. ಕುರುಡಿ ಮೀನು, ಕುರುಡಿ ಮೀನು ಮರಿಯನ್ನು ಸಾಕಿದ್ರೆ ಒಂದು ಕೆಜಿಗೆ ನಾನ್ನೂರು ಐನೂರು ರೂಪಾಯಿ ತನಕ ಮಾರಾಟ ಮಾಡ್ಬೋದು. ಇದು ಸ ಉಪ್ಪು ನೀರು ಇರುವವರಿಗೆ ಸುಲಭ ಆಗ್ತದೆ. ಚಪ್ಪೆ ನೀರು ಅಥವಾ ಸಿಹಿ ನೀರು ಇರುವವರು ಬೇರೆ ತಳಿಗಳನ್ನು ಮಾಡಬೇಕಾಗ್ತದೆ. ನಮ್ಮಲ್ಲಿ ತುಂಬಾ ನ್ಯಾಷನಲ್ ಅವಾರ್ಡ್ ಬಂದವರಿದ್ದಾರೆ, ರಾಜ್ಯೋತ್ಸವ ಅವಾರ್ಡ್ ಬಂದ ಕೃಷಿ ಪಂಡಿತರಿದ್ದಾರೆ. ಅದರಲ್ಲಿ ಮಹೇಶ್ ಹೆಬ್ಬಾರ್ ಅಂತಿದ್ದಾರೆ, ಕುಕ್ಕೆಹಳ್ಳಿ ಮಹೇಶ್ ಹೆಬ್ಬಾರ್ ಅಂತಿದ್ದಾರೆ. ಪಂಜರ ಅಲ್ಲ, ಕೆರೆಗಳಲ್ಲಿ ಕೆರೆಗಳಲ್ಲಿ ತುಂಬಾ ಜನ ಇದ್ದಾರೆ. ನಾವು ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಮೊದಲು ನಿಮ್ಮನ್ನು ಕರ್ಕೊಂಡು ಹೋಗುದು ಪ್ರಗತಿಪರ ಕೃಷಿಕರ ಹತ್ರ ಕರ್ಕೊಂಡು ಹೋಗಿ ಅವ್ರ ಹತ್ರ ಮಾತಾಡಿಸಿ, ಅವ್ರು ಹೇಗ್ ಮಾಡಿದ್ದಾರೆ ನೋಡಿ, ನಿಮಗೆ ಮೊದಲು ಆತ್ಮವಿಶ್ವಾಸ ಬರಬೇಕು, ನಾನು ಸಹ ಮಾಡಬಲ್ಲೆ ಅಂತ. ಆಮೇಲೆ ನಾವು ನಿಮ್ಗೆ ಹೆಲ್ಪ್ ಮಾಡುದು. ನಾವು ಡೈರೆಕ್ಟ್ ಆಗಿ ನಿಮ್ಗೆ ಫೀಲ್ಡ್ಗೆ ಬನ್ನಿ ಅಂತ ಹೇಳುದಿಲ್ಲ, ನಿಮ್ಮನ್ನು ಮುಖತಃ ಭೇಟಿ ಮಾಡಿಸ್ತೇವೆ ಪ್ರಗತಿಪರ ಮೀನು ಕೃಷಿ ಕೃಷಿಕರ ಜೊತೆ.